ಸಂಸತ್ನಲ್ಲೂ ಕೂಡ ಕರ್ನಾಟಕದ honeytrap ಸದ್ದು ಮಾಡಲಿಕ್ಕಿದೆ. ಪಾರ್ಲಿಮೆಂಟ್ ಅಲ್ಲೂ ಕೂಡ ಇವತ್ತು ಸಂಸತ್ ಅಧಿವೇಶನದಲ್ಲಿ honeytrap ಪ್ರತಿಧ್ವನಿಸಲಿಕ್ಕಿದೆ. ಇಡೀ ದೇಶದಲ್ಲೇ ಕರ್ನಾಟಕದ honeytrap ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಎನ್ಡಿಎ ನಾಯಕರಿಂದಾನೂ ಕೂಡ ಸಂಸತ್ನಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಈ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ತರುವಂತಹ ಕೆಲಸ ಪಾರ್ಲಿಮೆಂಟ್ ಅಲ್ಲೂ ಕೂಡ ಇವತ್ತು ಈ ಎಲ್ಲ ಇಲ್ಲಿವರೆಗೂ ಆದಂತಹ ಏನೆಲ್ಲ ಟ್ವಿಸ್ಟ್ಗಳಿದೆ, ಬೆಳವಣಿಗೆ ಇದೆ, ಈ ಎಲ್ಲಾ ವಿಚಾರಗಳು ಇವತ್ತು ಪಾರ್ಲಿಮೆಂಟ್ ಅಲ್ಲೂ ಕೂಡ ಚರ್ಚೆ ಆಗೋದಕ್ಕೆ, ಸದ್ದು ಮಾಡೋದಕ್ಕೆ ಸಿದ್ಧವಾಗಿವೆ. ಇವತ್ತು ಸಂಸತ್ ಅಧಿವೇಶನದಲ್ಲಿ honeytrap ಪ್ರತಿಧ್ವನಿಸಲಿಕ್ಕಿದೆ. ದೇಶದಲ್ಲೇ ಈ ಕರ್ನಾಟಕದ honeytrap ಚರ್ಚೆಗೆ ಗ್ರಾಸವಾಗಿರೋದು. ಎನ್ಡಿಎ ನಾಯಕರಿಂದ ಸಂಸತ್ ಅಧಿವೇಶನದಲ್ಲಿ ಇದನ್ನು ಪ್ರಸ್ತಾಪ ಮಾಡೋದು ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ತಂದೊಡ್ಡುವ ಸಾಧ್ಯತೆ ಅಧಿಕವಾಗಿದೆ. ಬಸವರಾಜ, ಪಾರ್ಲಿಮೆಂಟ್ ಅಲ್ಲೂ ಕೂಡ ಇವತ್ತಿನ ಸಂಸತ್ ಅಧಿವೇಶನದಲ್ಲೂ ಕೂಡ ಎನ್ಡಿಎ ನಾಯಕರು ಈ ಕ್ಷಣದವರೆಗೂ ಆಗಿರುವಂತಹ ಎಲ್ಲಾ ಬೆಳವಣಿಗೆಯನ್ನ ಪ್ರಸ್ತಾಪ ಮಾಡಿ ಕಾಂಗ್ರೆಸ್ ಪಾರ್ಟಿಗೆ ಮುಜುಗರ ತರೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಅಂತ. ಪಾರ್ಲಿಮೆಂಟ್ ಅಲ್ಲಿ ಈ ವಿಚಾರ ಪ್ರಸ್ತಾಪಕ್ಕೆ ಬಂದ್ರೆ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಗೆ ಇದು ಡ್ಯಾಮೇಜ್ ಆಗಬಹುದು?
ಖಂಡಿತ ಶ್ರೀಪಾದ, ಖಂಡಿತವಾಗಿಯೂ ಇದು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಕ್ಕಂಥ ವಿಚಾರನೆ. ಯಾಕಂದ್ರೆ ನೇರವಾಗಿ ಈ ವಿಷಯವನ್ನ ಅರ್ಥಂತಹ ಕಾಂಗ್ರೆಸ್ ಹೈಕಮಾಂಡೇ ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡಿರ್ತಕ್ಕಂಥದ್ದು. ಈ ವಿಚಾರವನ್ನ ಬಹಳ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ ಅನ್ನುವಂಥದ್ದು. ಯಾಕೆ ಈ ಕಾಂಗ್ರೆಸ್ ಹೈಕಮಾಂಡ್ ಎಂಟ್ರಿ ಆಯಿತು ಅನ್ನೋದಕ್ಕೆ ಸದನದಲ್ಲಿ ಈ ವಿಷಯ ಪ್ರಸ್ತಾಪ ಮಾಡೋಕ್ಕೂ ಮುಂಚಿತವಾಗಿ ಯಾಕೆ ಪಕ್ಷದ ಗಮನಕ್ಕೆ ತರಲಿಲ್ಲ ಅನ್ನುವಂಥದ್ದು ಬಹಳ ಗಂಭೀರವಾಗಿರ್ತಕ್ಕಂತಹದ್ದು. ನೀವು ಸದನದಲ್ಲಿ ವಿಚಾರ ಪ್ರಸ್ತಾಪ ಮಾಡೋಕೆ ಎಲ್ಲಾ ಸಚಿವರಿಗೂ ಗೊತ್ತಿದೆ ಅಂದಾಗ ಯಾಕೆ ಇದನ್ನ ಹೈಕಮಾಂಡ್ ಗಮನಕ್ಕೆ ತರಲಿಲ್ಲ ಅನ್ನುವಂಥದ್ದು, ಮತ್ತು ಇದನ್ನ ಬಿಜೆಪಿ ಯಾವ ರೀತಿಯಾಗಿ ಬಳಸಿಕೊಂಡು ಸದನವನ್ನ ಕಳೆದ ಅಧಿವೇಶನದ 2 ದಿನ ಯಾವ ರೀತಿಯಾದ ಗದ್ದಲ ಸೃಷ್ಟಿ ಆಯಿತು, ಎಲ್ಲವಕ್ಕೂ ಕೂಡ ಕಾಂಗ್ರೆಸ್ಸೇ ಹೊಣೆ ಅನ್ನುವ ಲೆಕ್ಕಾಚಾರದಲ್ಲಿ ಬಿಜೆಪಿ ಏನು ಪ್ರತಿಭಟನೆ ಮಾಡ್ತಲ್ಲ ಸದನದಲ್ಲಿ, ಒಂದು ರೀತಿಯಲ್ಲಿ ಬಿಜೆಪಿ ಕಾಂಗ್ರೆಸ್ ಅನ್ನ ವಿಲನ್ ಮಾಡುವಂತದ್ರಲ್ಲಿ ಯಶಸ್ವಿ ಆಯಿತು. ಈಗ ಸಂಸತ್ ಅಧಿವೇಶನ ನಡೀತಾ ಇರೋದ್ರಿಂದ ಅಲ್ಲಿಯೂ ಕೂಡ ಇದೇ ರೀತಿಯಾದಂತಹ ಪ್ರಹಸನಗಳು ನಡೆಯುವಂತಹ ಸಾಧ್ಯತೆಗಳಿದ್ದಾವೆ. ಯಾಕಂದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತು ರಾಷ್ಟ್ರ ಕಾಂಗ್ರೆಸ್ನಲ್ಲಿ ಯಾವ ರೀತಿಯಾಗಿ ಈ ತರದ ಬೆಳವಣಿಗೆಗಳಾಗಿದ್ದಾವೆ, ಅದರಲ್ಲೂ ರಾಷ್ಟ್ರ ನಾಯಕರ ಹೆಸರುಗಳು ಕೂಡ ಇರೋದ್ರಿಂದ ಅದನ್ನ ಸುಲಭವಾಗಿ ಬಿಜೆಪಿ ಬಳಸಿಕೊಂಡು ಪಾರ್ಲಿಮೆಂಟ್ ನಲ್ಲಿ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದೇ ಆದಲ್ಲಿ ಇದು ರಾಜ್ಯ ಸರ್ಕಾರಕ್ಕೂ ಸೇರಿದಂತೆ ರಾಷ್ಟ್ರೀಯ ಕಾಂಗ್ರೆಸ್ಗೂ ಕೂಡ ತೀವ್ರವಾದಂತಹ ಮುಜುಗರ ಆಗುತ್ತೆ. ಹಾಗಾಗಿ ಇದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ ಅನ್ನೋ ಕಾರಣಕ್ಕಾಗಿ ಹೈಕಮಾಂಡ್ ಎಂಟ್ರಿ ಆಗಿದೆ. ಒಂದು ವೇಳೆ ಇವತ್ತು ಏನಾದರೂ ಸದನದಲ್ಲಿ ಬಿಜೆಪಿ ಪ್ರಸ್ತಾಪ ಮಾಡಿದ್ದೇ ಆದಲ್ಲಿ ರಾಷ್ಟ್ರವ್ಯಾಪಿ ಈ ಕಾಂಗ್ರೆಸ್ ಇದರ ಮುಜುಗರನ್ನು ಎದುರಿಸಬೇಕಾಗುತ್ತೆ. ಆ ಕಾರಣಕ್ಕಾಗಿ ಹೈಕಮಾಂಡ್ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಇದನ್ನು ಆದಷ್ಟು ಬೇಗ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕನ್ನುವಂತ ಸೂಚನೆಯನ್ನು ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಿರ್ತಕ್ಕಂಥದ್ದು. ಮತ್ತು ದೆಹಲಿಗೆ ಕೂಡ ಬುಲಾವ ಕೊಟ್ಟಿರ್ತಕ್ಕಂಥದ್ದು, ನೀವು ದೆಹಲಿಗೆ ಬನ್ನಿ ಅನ್ನುವಂಥದ್ದು. ಸಿಎಂ ಡಿಸಿಎಂ ಮಧ್ಯೆ ಒಂದಷ್ಟು ಸಮನ್ವಯ ಮೂಡಿಸುವಂತ ಕೆಲಸಗಳು ಕೂಡ ಆಗುವಂತದ್ದಿದೆ.
Okay,
ಒಟ್ಟಾರೆಯಾಗಿ ಇದು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ಗೆ ಇದು ತೀವ್ರವಾದಂತಹ ಮುಜುಗರದ ವಿಚಾರ. ಇದು ರಾಜಕೀಯವಾಗಿ ಕೂಡ ಬಿಜೆಪಿ ಒಂದಷ್ಟು ಲಾಭವನ್ನು ತೆಗೆದುಕೊಳ್ತಕ್ಕಂಥದ್ದು. ಯಾವಾಗಲೂ ಕೂಡ ಈ ತರಹದ ಬೆಳವಣಿಗೆಗಳು ಕಾಂಗ್ರೆಸ್ಗೆ ಆಗ್ತಾ ಇದ್ದಾವೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈ ತರದ ಆಗ್ತದೆ ಅನ್ನುವಂತ ಒಂದಷ್ಟು ವಿಲನ್ ಮಾಡ್ತಕ್ಕಂಥ ಪ್ರಯತ್ನಗಳು ಬಿಜೆಪಿಯಿಂದ ಆಗುವಂತ ಸಾಧ್ಯತೆಗಳು ಇವತ್ತು ಇದಾವೆ. ಶ್ರೀಪಾದ್.
thank you Basavaraj ಮಾಹಿತಿಗಾಗಿ. ಸಂಸತ್ನಲ್ಲೂ ಕೂಡ ಕರ್ನಾಟಕದ honeytrap ಸದ್ದು ಮಾಡಲಿಕ್ಕಿದೆ. ಪಾರ್ಲಿಮೆಂಟ್ ಅಲ್ಲೂ ಕೂಡ ಇವತ್ತು ಸಂಸತ್ ಅಧಿವೇಶನದಲ್ಲಿ honeytrap ಪ್ರತಿಧ್ವನಿಸಲಿಕ್ಕಿದೆ. ಇಡೀ ದೇಶದಲ್ಲೇ ಕರ್ನಾಟಕದ honeytrap ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಎನ್ಡಿಎ ನಾಯಕರಿಂದಾನೂ ಕೂಡ ಸಂಸತ್ನಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಈ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ತರುವಂತಹ ಕೆಲಸ ಪಾರ್ಲಿಮೆಂಟ್ ಅಲ್ಲೂ ಕೂಡ ಇವತ್ತು ಈ ಎಲ್ಲ ಇಲ್ಲಿವರೆಗೂ ಆದಂತಹ ಏನೆಲ್ಲ ಟ್ವಿಸ್ಟ್ಗಳಿದೆ, ಬೆಳವಣಿಗೆ ಇದೆ, ಈ ಎಲ್ಲಾ ವಿಚಾರಗಳು ಇವತ್ತು ಪಾರ್ಲಿಮೆಂಟ್ ಅಲ್ಲೂ ಕೂಡ ಚರ್ಚೆ ಆಗೋದಕ್ಕೆ, ಸದ್ದು ಮಾಡೋದಕ್ಕೆ ಸಿದ್ಧವಾಗಿವೆ. ಇವತ್ತು ಸಂಸತ್ ಅಧಿವೇಶನದಲ್ಲಿ honeytrap ಪ್ರತಿಧ್ವನಿಸಲಿಕ್ಕಿದೆ. ದೇಶದಲ್ಲೇ ಈ ಕರ್ನಾಟಕದ honeytrap ಚರ್ಚೆಗೆ ಗ್ರಾಸವಾಗಿರೋದು. ಎನ್ಡಿಎ ನಾಯಕರಿಂದ ಸಂಸತ್ ಅಧಿವೇಶನದಲ್ಲಿ ಇದನ್ನು ಪ್ರಸ್ತಾಪ ಮಾಡುವುದು ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ತಂದೊಡ್ಡುವ ಸಾಧ್ಯತೆ ಅಧಿಕವಾಗಿದೆ. ಬಸವರಾಜ, ಪಾರ್ಲಿಮೆಂಟ್ ಅಲ್ಲೂ ಕೂಡ ಇವತ್ತಿನ ಸಂಸತ್ ಅಧಿವೇಶನದಲ್ಲೂ ಕೂಡ ಎನ್ಡಿಎ ನಾಯಕರು ಈ ಕ್ಷಣದವರೆಗೂ ಆಗಿರುವಂತಹ ಎಲ್ಲಾ ಬೆಳವಣಿಗೆಯನ್ನ ಪ್ರಸ್ತಾಪ ಮಾಡಿ ಕಾಂಗ್ರೆಸ್ ಪಾರ್ಟಿಗೆ ಮುಜುಗರ ತರೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಅಂತ. ಪಾರ್ಲಿಮೆಂಟ್ ಅಲ್ಲಿ ಈ ವಿಚಾರ ಪ್ರಸ್ತಾಪಕ್ಕೆ ಬಂದ್ರೆ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಗೆ ಇದು ಡ್ಯಾಮೇಜ್ ಆಗಬಹುದು?
ಖಂಡಿತ ಶ್ರೀಪಾದ, ಖಂಡಿತವಾಗಿಯೂ ಇದು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಕ್ಕಂಥ ವಿಚಾರನೆ. ಯಾಕಂದ್ರೆ ನೇರವಾಗಿ ಈ ವಿಷಯವನ್ನ ಅರ್ಥಂತಹ ಕಾಂಗ್ರೆಸ್ ಹೈಕಮಾಂಡೇ ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡಿರ್ತಕ್ಕಂಥದ್ದು. ಈ ವಿಚಾರವನ್ನ ಬಹಳ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ ಅನ್ನುವಂಥದ್ದು. ಯಾಕೆ ಈ ಕಾಂಗ್ರೆಸ್ ಹೈಕಮಾಂಡ್ ಎಂಟ್ರಿ ಆಯಿತು ಅನ್ನೋದಕ್ಕೆ ಸದನದಲ್ಲಿ ಈ ವಿಷಯ ಪ್ರಸ್ತಾಪ ಮಾಡೋಕ್ಕೂ ಮುಂಚಿತವಾಗಿ ಯಾಕೆ ಪಕ್ಷದ ಗಮನಕ್ಕೆ ತರಲಿಲ್ಲ ಅನ್ನುವಂಥದ್ದು ಬಹಳ ಗಂಭೀರವಾಗಿರ್ತಕ್ಕಂತಹದ್ದು. ನೀವು ಸದನದಲ್ಲಿ ವಿಚಾರ ಪ್ರಸ್ತಾಪ ಮಾಡೋಕೆ ಎಲ್ಲಾ ಸಚಿವರಿಗೂ ಗೊತ್ತಿದೆ ಅಂದಾಗ ಯಾಕೆ ಇದನ್ನ ಹೈಕಮಾಂಡ್ ಗಮನಕ್ಕೆ ತರಲಿಲ್ಲ ಅನ್ನುವಂಥದ್ದು, ಮತ್ತು ಇದನ್ನ ಬಿಜೆಪಿ ಯಾವ ರೀತಿಯಾಗಿ ಬಳಸ್ಕೊಂಡು ಸದನವನ್ನ ಕಳೆದ ಅಧಿವೇಶನದ 2 ದಿನ ಯಾವ ರೀತಿಯಾದ ಗದ್ದಲ ಸೃಷ್ಟಿ ಆಯಿತು, ಎಲ್ಲವಕ್ಕೂ ಕೂಡ ಕಾಂಗ್ರೆಸ್ಸೇ ಹೊಣೆ ಅನ್ನುವ ಲೆಕ್ಕಾಚಾರದಲ್ಲಿ ಬಿಜೆಪಿ ಏನು ಪ್ರತಿಭಟನೆ ಮಾಡ್ತಲ್ಲ ಸದನದಲ್ಲಿ, ಒಂದು ರೀತಿಯಲ್ಲಿ ಬಿಜೆಪಿ ಕಾಂಗ್ರೆಸ್ ಅನ್ನು ವಿಲನ್ ಮಾಡುವಂತದ್ರಲ್ಲಿ ಯಶಸ್ವಿ ಆಯಿತು. ಈಗ ಸಂಸತ್ ಅಧಿವೇಶನ ನಡೀತಾ ಇರೋದ್ರಿಂದ ಅಲ್ಲಿಯೂ ಕೂಡ ಇದೇ ರೀತಿಯಾದಂತಹ ಪ್ರಹಸನಗಳು ನಡೆಯುವಂತಹ ಸಾಧ್ಯತೆಗಳಿದ್ದಾವೆ. ಯಾಕಂದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತು ರಾಷ್ಟ್ರ ಕಾಂಗ್ರೆಸ್ನಲ್ಲಿ ಯಾವ ರೀತಿಯಾಗಿ ಈ ತರದ ಬೆಳವಣಿಗೆಗಳಾಗಿದ್ದಾವೆ, ಅದರಲ್ಲೂ ರಾಷ್ಟ್ರ ನಾಯಕರ ಹೆಸರುಗಳು ಕೂಡ ಇರೋದ್ರಿಂದ ಅದನ್ನ ಸುಲಭವಾಗಿ ಬಿಜೆಪಿ ಬಳಸಿಕೊಂಡು ಪಾರ್ಲಿಮೆಂಟ್ ನಲ್ಲಿ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದೇ ಆದಲ್ಲಿ ಇದು ರಾಜ್ಯ ಸರ್ಕಾರಕ್ಕೂ ಸೇರಿದಂತೆ ರಾಷ್ಟ್ರೀಯ ಕಾಂಗ್ರೆಸ್ಗೂ ಕೂಡ ತೀವ್ರವಾದಂತಹ ಮುಜುಗರ ಆಗುತ್ತೆ. ಹಾಗಾಗಿ ಇದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ ಅನ್ನೋ ಕಾರಣಕ್ಕಾಗಿ ಹೈಕಮಾಂಡ್ ಎಂಟ್ರಿ ಆಗಿದೆ. ಒಂದು ವೇಳೆ ಇವತ್ತು ಏನಾದರೂ ಸದನದಲ್ಲಿ ಬಿಜೆಪಿ ಪ್ರಸ್ತಾಪ ಮಾಡಿದ್ದೇ ಆದಲ್ಲಿ ರಾಷ್ಟ್ರವ್ಯಾಪಿ ಈ ಕಾಂಗ್ರೆಸ್ ಇದರ ಮುಜುಗರನ್ನು ಎದುರಿಸಬೇಕಾಗುತ್ತೆ. ಆ ಕಾರಣಕ್ಕಾಗಿ ಹೈಕಮಾಂಡ್ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಇದನ್ನು ಆದಷ್ಟು ಬೇಗ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು ಮತ್ತು ದೆಹಲಿಗೆ ಕೂಡ ಬಲವಾಗಿ ಕೊಟ್ಟಿರ್ತಕ್ಕಂಥದ್ದು, ನೀವು ದೆಹಲಿಗೆ ಬನ್ನಿ ಅನ್ನುವಂಥದ್ದು. ಸಿಎಂ ಡಿಸಿಎಂ ಮಧ್ಯೆ ಒಂದಷ್ಟು ಸಮನ್ವಯ ಮೂಡಿಸುವಂತ ಕೆಲಸಗಳು ಕೂಡ ಆಗುವಂತದ್ದಿದೆ.
Okay,
ಒಟ್ಟಾರೆಯಾಗಿ ಇದು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ಗೆ ಇದು ತೀವ್ರವಾದಂತಹ ಮುಜುಗರದ ವಿಚಾರ. ಇದು ರಾಜಕೀಯವಾಗಿ ಕೂಡ ಬಿಜೆಪಿ ಒಂದಷ್ಟು ಲಾಭವನ್ನು ತೆಗೆದುಕೊಳ್ತಕ್ಕಂಥದ್ದು. ಯಾವಾಗಲೂ ಕೂಡ ಈ ತರಹದ ಬೆಳವಣಿಗೆಗಳು ಕಾಂಗ್ರೆಸ್ಗೆ ಆಗ್ತಾ ಇದ್ದಾವೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈ ತರದ ಆಗ್ತದೆ ಅನ್ನುವಂತ ಒಂದಷ್ಟು ವಿಲನ್ ಮಾಡ್ತಕ್ಕಂಥ ಪ್ರಯತ್ನಗಳು ಬಿಜೆಪಿಯಿಂದ ಆಗುವಂತ ಸಾಧ್ಯತೆಗಳು ಇವತ್ತು ಇದಾವೆ. ಶ್ರೀಪಾದ್.
thank you Basavaraj ಮಾಹಿತಿಗಾಗಿ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚನ್ನಮರುತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲೇ ಹಾಳಾಗೋದ್ರು, ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು?
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಬಾರಿ ಐಟ್ ಆದಲ್ಲ ಮಾರ. ಈಗ
ಮೇಡಮ್ ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀನಿ ರಜಾ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.